ಮುಖ್ಯಮಂತ್ರಿ ಅಮೃತ ನಗರೋತ್ಥಾನ ಯೋಜನೆಯಡಿ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಯಾದಗಿರಿ ನೂತನ ನಗರಸಭೆ ಕಾರ್ಯಾಲಯವನ್ನು ಹಜ್ ಮತ್ತು ಪೌರಾಡಳಿತ ಸಚಿವ ರಹೀಂ ಖಾನ್ ಇಂದು ಉದ್ಘಾಟಿಸಿದರು. ಈ ವೇಳೆ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆಗಳ ಸಚಿವ ಶರಣಬಸಪ್ಪ ದರ್ಶನಾಪುರ, ಶಾಸಕರಾದ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್, ರಾಜಾ ವೇಣುಗೋಪಾಲ್ ನಾಯಕ್, ಯಾದಗಿರಿ ನಗರಸಭೆ ಅಧ್ಯಕ್ಷೆ ಲಲಿತಾ ಅನಪೂರ್ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಒಳ್ಳೆ ರೀತಿಯಲ್ಲಿ
ಬಳಿಕ ರಹೀಂ ಖಾನ್, ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ನಗರಸಭೆ ಕಾರ್ಯಾಲಯ ನಿರ್ಮಿಸಲಾಗಿದ್ದು, ಕಟ್ಟಡದ ಬಾಕಿ ಅನುದಾನವನ್ನು ಶೀಘ್ರವೇ ಬಿಡುಗಡೆ ಮಾಡಲಾಗುವುದು ಎಂದರು.
ಒಂದು ಮುನ್ಸಿಪಾಲ್ಟಿ ಬಿಲ್ಡಿಂಗ್ ಆಗಲೇಬೇಕಂತ ಅವ್ರದ್ದು ತುಂಬಾ ಪ್ರೆಷರ್ ಇತ್ತು. ಆ ಬಿಲ್ಡಿಂಗ್ ಒಂದು ಒಳ್ಳೆ ಪ್ಲಾನ್ ಮಾಡಿ ಬಿಲ್ಡಿಂಗ್ ಮಾಡಿದ್ದಾರೆ ಮುನ್ಸಿಪಾಲ್ಟಿ.
ನಾವೆಲ್ಲರೂ ಕೂಡ
ಶರಣಬಸಪ್ಪ ದರ್ಶನಾಪುರ, ಜಿಲ್ಲೆಯಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಆದ್ಯತೆ ನೀಡಲಾಗಿದೆ. ಯಾದಗಿರಿ ನಗರಸಭೆಗೆ ಹೆಚ್ಚಿನ ಅನುದಾನ ನೀಡುವಂತೆ ಮನವಿ ಮಾಡಿದರು.
ಜನದಟ್ಟಣೆ ಇರ್ಬೋದು, ಹೊಸ ಹೊಸ ಬಡಾವಣೆಗಳಿರ್ಬೋದು, ಕುಡಿಯುವ ನೀರಿನ ಸಮಸ್ಯೆ, ವಿದ್ಯುತ್ ಶಕ್ತಿ ಸಮಸ್ಯೆ, ಅಂಡರ್ಗ್ರೌಂಡ್ ಡ್ರೈನೇಜ್ ಸಮಸ್ಯೆ, ಇವೆಲ್ಲ ಕೂಡ ಹಂತ ಹಂತವಾಗಿ ನಾವೆಲ್ಲರೂ ಸೇರಿ ಇವತ್ತು ಕೆಲಸ ಮಾಡಿದಾಗ ಮಾತ್ರ ಜಿಲ್ಲೆಯ ಜನರಿಗೆ ನಾವು ಅವ್ರೇನು ಮನಸ್ಸಿನಲ್ಲಿ ಬಯಸಿರ್ತಾರ ಅದೆಲ್ಲ ಕೂಡ ಕೊಡ್ಲಕ್ ಸಾಧ್ಯ.
ನಮ್ಮ
ಚನ್ನಾರೆಡ್ಡಿ ಪಾಟೀಲ್ ತುನ್ನೂರ್, ಯಾದಗಿರಿ ನಗರವನ್ನು ಉನ್ನತ ದರ್ಜೆಗೇರಿಸುವ ಅಭಿವೃದ್ಧಿ ಕಾಮಗಾರಿಗಳು ಪ್ರಗತಿಯಲ್ಲಿವೆ ಎಂದರು.
ಐವತ್ತರಿಂದ ನೂರ ಅರವತ್ತು ಕಂಬಕ್ಕೆ ವಿದ್ಯುತ್ಕರಣ ಹಾಗೂ ಇನ್ನೂ ಉಳಿದ ಸುಮಾರು ಇನ್ನೂರದ ಐವತ್ತರಿಂದ ಇನ್ನೂರ ಅರವತ್ತು ಕಂಬಕ್ಕೆ ಸುಮಾರು ಇನ್ನೊಂದು ಎರಡು ಕೋಟಿ ಬೇಕು ರೂಪಾಯಿ ಬೇಕಾಗಬಹುದು. ಈ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಅದನ್ನು ಇಟ್ಟು ಪೂರ್ತಿ ಯಾದಗಿರಿ ನಗರನ ಎಲ್ಲ ವಿದ್ಯುತ್ ಲೈಟಿನ ಕಂಬಗಳ ವಿದ್ಯುತ್ಕರಣ ಮಾಡಿ ಸೌಂದರ್ಯೀಕರಣ ಮಾಡ್ತೀನಿ ಅಂತೇಳಿ ತಮಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಲಲಿತಾ ಅನಪೂರ್ ನಗರಸಭೆ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ವಸತಿ ಗೃಹ ನಿರ್ಮಾಣಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದರು.
ಹೊಸದಾಗಿ ಏರಿಯಾಗಳು ಬೆಳೆದಿರೋದ್ರಿಂದ ನಾವು ಈ ಸಂದರ್ಭದಲ್ಲಿ ಯಾಕೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಹಂಗಾಗಿ ತಾವು ಆ, ಸಹಕಾರ ಮಾಡಿ ತಮ್ಗ ಅನುದಾನವನ್ನ ಕೊಡಿಸ್ಬೇಕಂತ ತಮ್ಮಲ್ಲಿ ನಾವು ವಿನಂತಿಯನ್ನ ಮಾಡ್ಕೊಳ್ತಾ.